Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವತ್ತಿನ ವೀಡಿಯೋ ಬಂದು ನಮ್ಮೂರಿನ ಗ್ರಾಮ ದೇವತೆಯಾದಂಥ ಕಣನೂರು ಮಾರಮ್ಮನ ಒಂದು ದೇವಸ್ಥಾನದ ತಿಂಗಳ ಜಾತ್ರೋತ್ಸವ ನಡೀತೈತೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ರಶ್ ಇತ್ತು ಮತ್ತು ಪಕ್ಕ ಪಕ್ಕದ ಹಳ್ಳಿಗಳಿಂದೆಲ್ಲ ಜನಗಳು ಬರ್ತಾ ಇದ್ದಿದ್ರು. ಹಾಗೆ ಬಂದವರಿಗೆ ಈ ಸಲ ರಾಜೇಶ್ ಹಂಗ ಅವರ ಅಣ್ಣ ಮತ್ತು ಅವರ ಫ್ರೆಂಡ್ಸ್ ಕಡೆಯಿಂದ ಬಂದವ್ರಿಗೆ ಹಸ್ದವ್ರಿಗೆ ಒಂದು ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ. ಅವರನ್ನೇ ಖುಷಿಯಾಗುತ್ತೆ. ಮತ್ತು ಹಾಗೆ ಫ್ರೆಂಡ್ಸ್, ಪ್ರತಿ ವರ್ಷವೂ ರಾಜೇಶ್ ಅವ್ರ ಫ್ರೆಂಡು ಮತ್ತು ಹಾಗೆ ಅವ್ರ ಅಣ್ಣ ಎಲ್ಲ ಸೇರಿಕೊಂಡು ದೇವರಿಗೆ ಹೂವಿನ ಹಾರ ಹಾಕ್ತಾಯಿದ್ರು. ಆದರೆ ಈ ವರ್ಷ ಏನಾದರೂ ಒಂದು ಸ್ಪೆಷಲಾಗಿ ಮಾಡೋಣ ಅಂದ್ಕೊಂಡು ಇದು ಮಾಡಿಕೊಂಡು ಎಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಒಂದು ಡಿಸೈಡ್ ತೊಗೊಂಡಿದ್ದಾರೆ. ಇದಕ್ಕೆ ಬಂದು ಅವ್ರ ಅಣ್ಣ ಮತ್ತು ಹಾಗೆ ರಾಜೇಶ್ ತುಂಬಾ ಒಂದು ಡಿಸೈಡ್ ತೊಗೊಂಡಿದ್ದು ಫ್ರೆಂಡ್ಸ್. ಹಾಗೆ ಅವರು ಪ್ರಸಾದ ಮಾಡಿಸ್ತೀವಿ ಅಂದ ತಕ್ಷಣ ಅವ್ರ ಫ್ರೆಂಡ್ಸ್ಗಳಾಗಲಿ ಅವ್ರ ಅಣ್ಣ ಆಗಲಿ ಎಲ್ಲ ತುಂಬಾ ಖುಷಿಪಟ್ಟು ಎಲ್ಲ ಒಬ್ರಿಗೊಬ್ರೆಲ್ಲ ಹೆಲ್ಪ್ ಮಾಡಿ ಸಹಾಯ ಮಾಡಿ ಎಲ್ಲ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಏನು ಖುಷಿ ಅಲ್ವಾ? ನಿಜ ಕೋಟಿ ಕೊಟ್ಟರು ಸಿಗಲ್ಲ ಫ್ರೆಂಡ್ಸ್. ಅಣ್ಣ ತಮ್ಮಂದಿರ ಮಧ್ಯೆ 1000 ಬರುತ್ತೆ, 1000 ಹೋಗುತ್ತೆ. ಫ್ರೆಂಡ್ಸ್ಗಳ ಮಧ್ಯೆನೂ ಅಷ್ಟೇ 1000 ಬರುತ್ತೆ, 1000 ಹೋಗುತ್ತೆ. ಆದರೆ ಅದನ್ನೆಲ್ಲನೂ ಪಕ್ಕಕ್ಕಿಟ್ಟು ಹಬ್ಬ ಹರಿದಿನಗಳಲ್ಲಿ ಎಲ್ಲ ಜೊತೆಗೆ ನಿಂತ್ಕೊಂಡು ಒಬ್ರಿಗೊಬ್ಬರು ತರಲೆ ತಮಾಷೆಗಳನ್ನ ಮಾಡಿಕೊಂಡು ಖುಷಿಯಾಗಿ ಎಷ್ಟು ಜಾಲಿ ಮಾಡ್ತಾರೆ, ಅದಕ್ಕಿಂತ ಖುಷಿ ಇನ್ನೇನು ಬೇಕು ಫ್ರೆಂಡ್ಸ್. ಒಬ್ರಿಗೊಬ್ರನ್ನ ಅರ್ಥ ಮಾಡ್ಕೊಳ್ಳೋದು ಅದರಲ್ಲಿರೋದು. ಯಾಕಂದರೆ ಫ್ರೆಂಡ್ಸ್ಗಳು ಎಲ್ಲೆಲ್ಲೋ ಇರ್ತಾರೆ, ಬೆಂಗಳೂರು ಮತ್ತು ಎಲ್ಲ ಹೊರಗಡೆ ಕೆಲಸಗಳ ಮೇಲೆ ಇರ್ತಾರೆ. ಎಲ್ಲ ಒಂದು ಹಬ್ಬ ಹರಿದಿನಗಳಲ್ಲಿ ಒಟ್ಟಿಗೆ ಸೇರ್ತಾರೆ, ಎಲ್ಲರೂ ಖುಷಿ ಪಡ್ತಾರೆ. ಆ ಖುಷಿ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಕಷ್ಟ ಸುಖಗಳನ್ನ ಶೇರ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಎಲ್ಲ ಸೇರಿಕೊಂಡು ಒಂದು 6-7 ಜನ ಇದ್ದರು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ರು. ಇದು ಮೇನ್ ಕುಕ್ಕಿಂಗು ರಾಜೇಶ್ ಅವರಣ್ಣ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ನಿಜವಲ್ಲೂ ಪಲಾವು ಅಡುಗೆ ಅದರಲ್ಲಿ ಎಕ್ಸ್ಪರ್ಟ್ ಅವರು. ಮದುವೆ ಅಡುಗೆಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಆಲ್ಮೋಸ್ಟ್ ತುಂಬ ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಅದನ್ನು. ಮತ್ತು ಹಾಗಾಗಿ ಮನೆಯಲ್ಲೇ ಮಾಡ್ತಾಯಿರೋದು ಇದು. ಮನೆ ಆಚಾರದಲ್ಲಿ ಇಟ್ಕೊಂಡು ಯಾರನ್ನೂ ಕೇಳೋದು ಬೇಡ, ನಾವೇ ಮಾಡೋದ ಅಂತ ಒಂದು ಐಡಿಯಾ ಇದ್ದರು. ಆದರೆ ಫ್ರೆಂಡ್ಸ್ಗಳು ಹೇಳಿದ ತಕ್ಷಣ ಈ ಥರ ಮಾಡಿಸ್ತಾ ಇದ್ದೀವಿ ಅಂದ ತಕ್ಷಣ ನಾವು ಹೆಲ್ಪ್ ಮಾಡ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲ ಹೋಗಿ ತರಕಾರಿ ತೊಗೊಬರೋದ್ರಿಂದ ಆಗಲಿ, ಸೊಪ್ಪು ತರಕಾರಿ ಹಚ್ಕೊಳ್ಳೋದಾಗಲಿ ಬೆಳಗ್ಗೆನೇ ಕೆಲಸ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ ಫ್ರೆಂಡ್ಸ್. ಎಷ್ಟು ಖುಷಿ ಆಗುತ್ತಲ್ಲ. ಹಾಗೆ ದೇವ್ರು ಬರೋದು 11 ಗಂಟೆಗೆ, 11 ಗಂಟೆ ಅಷ್ಟರೊಳಗೆ ಮಾಡ್ಕೋಬೇಕು ಅಂತ ಬೆಳಗ್ಗೆನೇ 7 ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿ ಆಲ್ಮೋಸ್ಟ್ 11 ಗಂಟೆ ಹೊತ್ತಿಗೆಲ್ಲ ಬಾತ್ ರೆಡಿ ಮಾಡಿದರು ಫ್ರೆಂಡ್ಸ್. ಬಂದು ಇವತ್ತು 65 kg ಅಷ್ಟು ಮಾಡಿಸಿದ್ದಾರೆ. ಯಾಕೆ ಅಂದರೆ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಹಾಗಾಗಿ ಮಾಡಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಆ ದೇವ್ರ ತಾಯಿ ಇನ್ನಷ್ಟು ಹೆಚ್ಚೆಚ್ಚು ಅವ್ರಿಗೆ ಹಣಕಾಸಿಗೆ ಆಗಲಿ ಯಾವುದೇ ಆಗಲಿ ಎಲ್ಲ ಕೊಟ್ಕೊಂಡು ಹೋಗ್ತಾಯಿದ್ರೆ ಇನ್ನೂ ಹೆಚ್ಚು ಹೆಚ್ಚು ಆ ತಾಯಿ ಸೇವೆ ಮಾಡೋಕ್ಕೆ ಅವಕಾಶ ಸಿಗಲಿ, ಆ ತಾಯಿ ಅನುಗ್ರಹ ಇವ್ರ ಮೇಲೆಲ್ಲ ಆಗಲಿ ಅಂತ ಅಂದ್ಕೊಂಡು. ಯಾಕಂದರೆ ಅಲ್ಲಿ ಪಕ್ಕ ಪಕ್ಕ ಹಳ್ಳಿಗಳಿಂದೆಲ್ಲ ಅಲ್ಲಿ ಪೂಜೆ ಮಾಡ್ಸೋಕ್ಕೆ ಬರ್ತಾ ಇರ್ತಾರೆ. ಹಾಗಾಗಿ ಅಲ್ಲಿಗೆ ಬಂದವ್ರಿಗೆಲ್ಲ ಹಸ್ಕೊಂಡು ಯಾರು ಹೋಗ್ಬಾರ್ದು, ಅದ್ರ ಬದಲು 4 ಜನಕ್ಕೆ ಒಂದು ಪ್ರಸಾದ ಯೋಚನೆ ಅನ್ನದಾನ ಮಾಡೋದನ್ನ ಅಂತ ಶ್ರೇಷ್ಠ ದಾನ ನಾವು ಏನು ಮಾಡ್ತೀವಿ ಏನು ಗೊತ್ತಾ, ಅನ್ನದಾನ ಮಾಡೋದ್ರಿಂದ ನಿಜವಾಗ್ಲೂ ಆ ಮುಕ್ಕೋಟಿ ದೇವರುಗಳ ಆಶೀರ್ವಾದ ನಮಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಇವರ ಒಂದು ಖುಷಿಗೆ ಪಾರವೇ ಇಲ್ಲ ಫ್ರೆಂಡ್ಸ್. ಇದು ಬಂದು ರಾಜೇಶನಣ್ಣ ಫ್ರೆಂಡ್ಸ್ಗಳು ಎಲ್ಲ ನೋಡಿ, ಇದು ಗ್ರಾಮ ದೇವತೆ ಇದು. ಅದ್ರ ಎದುರುಗಡೆ ಬಂದು ಒಂದು ಮರದ ಹತ್ರ ಎಲ್ಲನೂ ಕೂತ್ಕೊಂಡು ಹಂಚ್ತಾ ಇದ್ದಾರೆ. ಎಲ್ಲ ಎಷ್ಟು ಖುಷಿ ಪಟ್ಕೊಂಡಿದ್ದಾರೆ ಫ್ರೆಂಡ್ಸ್ಗಳಂದರೆ, ಒಳ್ಳೆ ಜಾಲಿ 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 ಅಂತದೆ. ಈ ಖುಷಿಗೆ ಏನು ಕೊಟ್ರು ಕಡಿಮೆ ಅಂತಲೇ ಅನ್ನಿಸ್ತದೆ. ಯಾಕಂದರೆ ಎಲ್ಲ ಟೈಮಲ್ಲೂ ಇರಲ್ಲ, ದಿನ ಮನಸ್ತಾಪಗಳು, ದಿನ ಜಗಳ, ಯಾವುದಾದ್ರು ವಿಷಯಗಳಿಗೆ ಕಿರಿಕು ಅದು ಇದು ಆಗ್ತಾಯಿರುತ್ತೆ. ಅದೇ ಎಲ್ಲ ಈ ಥರ ಒಂದು <laughs> ಫ್ರೆಂಡ್ಸ್ಗಳು ಸೇರ್ಕೊಬಿಟ್ರೆ ಎಷ್ಟು ತರಲೆ ತಮಾಷೆ ಕಾಮಿಡಿ ಖುಷಿಯಾಗಿರ್ತಾರೆ ನೋಡಿ. ಇದೆ ರಾಜೇಶ ಅದಾರ ಅಣ್ಣ ಅವರು, ರಾಜೇಶನ ಅಣ್ಣ ಅವರೆಲ್ಲ ಅವನ ಫ್ರೆಂಡ್ಸ್ಗಳು ಎಲ್ಲ ತುಂಬ ಕ್ಲೋಸ್ ಫ್ರೆಂಡ್ಸ್ಗಳು ಫ್ರೆಂಡ್ಸ್ ಇಲ್ಲಿರೋರೆಲ್ಲರೂ. ಆದರೆ ಒಬ್ರಿಗೊಬ್ರು ಕಷ್ಟದಲ್ಲಿ ತುಂಬಾ ಜೊತೆ, ಸುಖದಲ್ಲಿ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಕಷ್ಟದ ದಿನಗಳಲ್ಲಿ ಎಲ್ಲ ತುಂಬಾ ಚೆನ್ನಾಗಿ ಜೊತೆಗಿರ್ತಾರೆ. ಫ್ರೆಂಡ್ಶಿಪ್ ಮಾಡಿದ್ರೆ ಅಂಥ ಫ್ರೆಂಡ್ಶಿಪ್ಗಳಿರಬೇಕು. ಎಲ್ಲೇ ಇರಲಿ, ಹೇಗೆ ಇರಲಿ, ದೂರದಲ್ಲೇ ಇರಲಿ, ಯಾವಾಗಲೂ ಒಂದೇ ದಿನ ಸೇರಿದ್ರೂ ಜೊತೆಗೆ ನಿಂತ್ಕೊಳ್ಳೋಂಥ ಫ್ರೆಂಡ್ಶಿಪ್ಗಳನ್ನ ಇಟ್ಕೊಂಡಿದ್ದಾರೆ. ಅದು ಖುಷಿ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಇವ್ರು ಮಾಡ್ಕೊಂಡು ರಾಜೇಶ್ ಅಲ್ಲಿಂದ ವೀಡಿಯೋ ಮಾಡಿ ನನಗೆ ಕಳಿಸ್ಕೊಡ್ತು. ಆಲ್ಮೋಸ್ಟ್ ಇದು ವೀಡಿಯೋ ಎಲ್ಲ ರಾಜೇಶ್ ಕಳಿಸ್ಕೊಟ್ಟಿದ್ದು. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ಲಿ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫೈನಲಿ ಎಲ್ಲ ಖುಷಿ ಖುಷಿಯಿಂದ ತಿಂದ್ರಂತೆ, ತುಂಬಾ ಖುಷಿ ಆಗ್ತಿತ್ತು ಫ್ರೆಂಡ್ಸ್. ಮಾಡಿಸಿದ್ದು ನಾ ಎಸ್ಟಿಮೇಟ್ ಹಾಕ್ಕೊಂಡಿದ್ದಿದ್ದೆ ಬೇರೆ, ಅಲ್ಲಿ ಎಸ್ಟಿಮೇಟ್ ಆಗಿದ್ದೆ ಬೇರೆ. ಪ್ರತಿಯೊಬ್ಬರು ಖುಷಿ ಖುಷಿಯಿಂದ ಇದು ಮಾಡಿದ್ರಂತೆ, ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಇಲ್ಲಿ ಒಂದು ಈ ಥರ ಇಲ್ಲ ಆದಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಇದು ಬಂದು ಒಂದು 12 ಗಂಟೆ ಅಷ್ಟರೊಳಗೆ ಪ್ರಸಾದ ಮಾಡಿಸಿದ್ದಾರೆ. ಈಗ ಮತ್ತೆ ಬಂದು ದೇವ್ರ ಉತ್ಸವ ತೆಗಿತಾರೆ ಒಂದು 5 ಗಂಟೆ 6 ಗಂಟೆ ಮೇಲೆ ಬೆಲ್ದನ ಮಾಡ್ತಾರೆ. ಆಲ್ಮೋಸ್ಟ್ ಪ್ರತಿ ವರ್ಷ ಬೆಲ್ದನ ಅಲ್ಲಿ ಮಾಡ್ತಾರೆ. ಅದೇ ಈ ವರ್ಷ ಫಸ್ಟ್ದಾಗಿ ಹಮ್ಮಿಕೊಂಡಿರೋರು ನಮ್ಮ ರಾಜೇಶ್ ಅವರು. ನೀವು ಫಸ್ಟಾಗಿ ಮಾಡಿಸೋಣ, ಪ್ರಸಾದ ಮಾಡಿಸೋಣ ದೇವರಿಗೆ ಅಂತ ಅಂದ್ಕೊಂಡು ಎಲ್ಲ ಖುಷಿಯಿಂದ ತಿಂತಾಯಿದ್ರು ಫ್ರೆಂಡ್ಸ್. ಅದನ್ನು ನಮಗೆ ನಾನು ಇಲ್ಲಿ ಮನೇಲಿ ಕೂತ್ಕೊಂಡೆ ನಂಗೆ ತುಂಬಾ ಖುಷಿ ಆಗ್ತಿತ್ತು. ಇದನ್ನೆಲ್ಲ ಕಣ್ತುಂಬ ನೋಡ್ಕೊಳಕ್ಕಾಗಲ್ವಲ್ಲ ಅಂತ ಅಂದ್ಕೊಂಡು ಸಿಕ್ಕಾಪಟ್ಟೆ ಖುಷಿಯಾಗೈತೆ. ಮತ್ತು ಈಗ ಸಂಜೆಗೆ ಇದು ಮಾಡ್ತಾಯಿದ್ದಾರೆ, ಏನಪ್ಪ ಮನೆ ಮನೆಗೂ ಬೆಲ್ದನ ಹಂಚುತ್ತಾರಂತೆ. ಹಾಗಾಗಿ ಬೆಲ್ದನ ರೆಡಿ ಮಾಡ್ಕೊತಾ ಇದ್ದಾರೆ ದೇವಸ್ಥಾನದ ಹತ್ರ ಬರೋರಿಗೆ. ಅದನ್ನು ರಾಜೇಶ್ ಅವ್ರ ಅಣ್ಣನೇ ಅಡುಗೆ ಎಲ್ಲ ಮಾಡೋದು. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.